ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಗೌರಿಬಿದನೂರು ನಗರದ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸೊಳ್ಳೆಗಳ ಉತ್ಪಾದನಾ ಘಟಕವಾಗಿದೆ. ಗೌರಿಬಿದನೂರು ತಾಲೂಕಿನ ಯಾವುದೇ ಊರಿಗೆ ಹೋಗಬೇಕಾದರೂ ಈ ಬಸ್ ಸ್ಟ್ಯಾಂಡ್ಗೆ ಬರಲೇಬೇಕು. ಇಲ್ಲಿಂದಲೇ ತಮ್ಮ ತಮ್ಮ ಊರುಗಳಿಗೆ ಪ್ರಯಾಣಿಸಬೇಕು. ಅಂತಹ ಕೆಎಸ್ಆರ್ಟಿಸಿ ಬಸ್ ಸ್ಟಾಂಡ್ನಲ್ಲಿ ಸ್ವಚ್ಛತೆ ಮಾಯವಾಗಿದ್ದು, ಡೆಂಗೂ ಕಾಯಿಲೆ ಇಲ್ಲಿಂದಲೇ ತಯಾರು ಮಾಡಿ ಕಳಿಸುವಂತಿದೆ ಇಲ್ಲಿ. ಇದನ್ನು ಮನಗಂಡ ತಹಶೀಲ್ದಾರ್ ಎಸ್. ಮಹೇಶ್ ಪತ್ರಿಯವರು ಭೇಟಿ ನೀಡಿ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಕೂಡಲೇ ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಎಚ್ಚರಿಸಿದರು. ಇದೇ ಸಮಯದಲ್ಲಿ ನಗರದ ಪೌರಾಯುಕ್ತರಾದ ಶ್ರೀಮತಿ ಗೀತಾರವರು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಮೆನೇಜರ್ಗೆ ದಂಡ ವಿಧಿಸಿದರು. ಇದೇ ವೇಳೆಯಲ್ಲಿ 6ನೇ ವಾರ್ಡಿನ ಚುನಾಯಿತ ಸದಸ್ಯರಾದ ಡಿ.ಎನ್. ವೆಂಕಟರೆಡ್ಡಿ ಅವರು ಪಾಲ್ಗೊಂಡು 6ನೇ ವಾರ್ಡಿನ ಸ್ವಚ್ಛತೆಯ ಬಗ್ಗೆ ಅಧಿಕಾರಿಗಳಲ್ಲಿ ತಿಳಿಸಿದರು.
ನಾವು ಎಲ್ಲ ಸುತ್ತು ಬರ್ಬಾರ್ದು ಈ ಕಡೆ.
ಸರ್, ಪ್ರಾಬ್ಲಮ್ ಏನಿಲ್ಲ, ಬೇಕು ಅಂತಾನೆ ಆಫ್ ಮಾಡ್ತಾರೆ. ಪ್ರಾಬ್ಲಮ್ ಏನಿಲ್ಲ, ಬೇಕು ಅಂತಾನೆ ಆಫ್ ಮಾಡ್ತಾರೆ. ಕರೆಂಟ್ ಬಿಲ್ ಬರುತ್ತೆ ಅಂತ ಹೇಳ್ಬಿಟ್ಟು. ಪ್ರಾಬ್ಲಮ್ ಏನಿಲ್ಲ. ನಾವು ನಾಲ್ಕೈದು ಸಲ ಕಂಪ್ಲೇಂಟ್ ಮಾಡಿ ಆನ್ ಮಾಡಿಸಿದೀವಿ ಅವು.
ಎಲ್ಲ ಕಡೆ
ಅಲ್ಲಿ ಏನಾಗುತ್ತೆ, ಅದು ತುಂಬಿ ಏನು ಮಾಡ್ತದೆ, ಹಿಂದಿನ ಸ್ಲಮ್ ಇದೆಯಲ್ಲ, ಕಂಪೌಂಡ್ ಹಾಕಿರೋ ಸ್ಲಮ್ಗೆಲ್ಲ ಹೋಗ್ತಾ ಇದೆ. ಅವರೆಲ್ಲ ಜನ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಅವ್ನು ಯಾವನು ಟೆಂಡರ್ ಹಿಡಿದಿದ್ದಾನಲ್ಲ, ಅವ್ನು ಕ್ಯಾನ್ಸಲ್ ಮಾಡ್ಬಿಡಿ. ಅವನೇನು ಕ್ಲೀನಿಂಗ್ ಮಾಡಲಿ. ಇದು ಮೂರನೇ ಸಲ ನಾ ಇಲ್ಲಿ ಬರ್ತಿರೋದು. ಅವ್ನು ಟೆಂಡರ್ ಕ್ಯಾನ್ಸಲ್ ಮಾಡಿ. ಅಲ್ಲಿ ಲೋಕಲ್ ಬೇರೆ ರಾಜಸ್ಥಾನದವ್ರಿಗೆ ಯಾಕೆ ಕೊಡ್ತೀರಿ? ಇಲ್ಲಿ ಯಾರೋ ಲೋಕಲ್ ಇದ್ದವ್ರು ಕೊಡಿ. ಆ ಎಲಿಜಿಬಿಲಿಟಿ ನೀವು ಟೆಂಡರ್ ಇದನ್ನ ಇರ್ತದಲ್ಲ, ಟೆಂಡರ್ ಕಂಡೀಷನ್ ಈ should be local ಅನ್ನೋ ಒಂದು ಕಂಡೀಷನ್ ಸೇರಿಸಿ. ಅವ್ನು ರಾಜಸ್ಥಾನ ಇದ್ದವ್ನು ಏನ್ ಬಂದ್ ಮಾಡ್ತಾನೆ ಇಲ್ಲಿ?
ಸರ್, ಸರ್ಕಿಂಗ್ ಮಿಷನ್ ಫೀಸ್ ಕಟ್ಟಕ್ಕೆ ಇವಾಗ.
ಆಮೇಲೆ ಈಗ ಒಂದ್ ಅಲ್ಲಲ್ಲ, ನಾನು ಮಾತಾಡೋದಲ್ಲ, ಹೇಳ್ತೀನಿ ಕೇಳಿ. ನನಗೆ ಸಪ್ರೇಟಾಗಿ ಮಾತಾಡೋಕ್ಕಾಗಲ್ಲ ಇದನ್ನ. ಆಮೇಲೆ ಇಲ್ಲೊಂದು ಲೈಟ್ ಒಂದಿದೆ, ಇದು ಹೈ ಮಾಸ್ಟ್ ಲೈಟು, ಅದು ಹೋಗಿದೆ. ಆಮೇಲೆ ಬೋರ್ವೆಲ್ ಹೋಗಿದೆ. ನಿಮ್ಗೆ ನೀರು ಹೆಂಗೆ ಕುಡಿಯಕ್ಕೆ ನೀರಿಲ್ಲ ಇಲ್ಲಿ. ನೀವು ಬಂದು ಅದನ್ನ ಅಡ್ರೆಸ್ ಮಾಡ್ಬೇಕಲ್ಲ. ದಯವಿಟ್ಟು ಇವತ್ತು ಬಂದು ಅಡ್ರೆಸ್ ಮಾಡಿ. ಆಯ್ತು, ಇವತ್ತು ಬೇಡ, ಆಯ್ತು ಆಯ್ತು. You take, please take 2 days. ಎರಡಲ್ಲ, 3 ದಿವಸ ತಗೊಳ್ಳಿ. ಈ ಮೂರು, ಒಂದು ಹೈ ಮಾಸ್ಕು, ಈ ಟಾಯ್ಲೆಟ್ ಇದು, ಪ್ಲಸ್ ವಾಟರ್ದು ಬೋರ್ವೆಲ್, ಈ ಮೂರನ್ನು ಅಡ್ರೆಸ್ ಮಾಡಿ. ನೀವು ಫಾಲೋ ಅಪ್ ಮಾಡಿ, ಇದನ್ನ ಅಡ್ರೆಸ್ ಮಾಡಿ ಹೇಳ್ಬೇಕು.
ಮತ್ತೆ ರಿಪೀಟ್ ಮಾಡ್ತೀವಿ.
ನಾನು ಮಾಡ್ತೀನಿ.
ನೀವು ಅಷ್ಟರಲ್ಲಿ ಫಿಟ್ಟಿಗಾದ್ರೂ.